ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ದಿವಸ ಗಿಡಮೂಲಿಕೆಗಳನ್ನು ಬಳಸಿ ಔಷಧಿಯನ್ನು ಯಾವ ರೀತಿ ತಯಾರು ಮಾಡ್ಬೋದು ಮತ್ತು ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಔಷಧಿಗಳನ್ನು ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಈ ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲೆಲ್ಲ ಏನು ಮಾಡ್ತಾ ಇದ್ದೆ, ಆರೋಗ್ಯದ ಸಮಸ್ಯೆಗೆ ಗಿಡಮೂಲಿಕೆಯನ್ನು ಯಾವ ರೀತಿ ಬಳಸಬೇಕು ಅಂತ ಹೇಳ್ತಾ ಇದ್ದೆ. ಇವತ್ತು ಗಿಡಮೂಲಿಕೆಯಿಂದ ಆಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಎಷ್ಟೆಲ್ಲ ಕಾಯಿಲೆಗಳನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತೀನಿ ಸ್ನೇಹಿತರೆ. ವೀಳ್ಯದೆಲೆ ವೀಳ್ಯದೆಲೆಯಲ್ಲಿ ಆಗ್ತಕ್ಕಂಥ ಅದ್ಭುತ ಪ್ರಯೋಜನಗಳನ್ನು ಇವತ್ತು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಮಕ್ಕಳಿಗೆ ಏನಾಗಿರ್ತದೆ ಅಂದರೆ ಹೊಟ್ಟೆ ನೋವು ಬಡ್ಕೊಳ್ತಾ ಇರ್ತವೆ, ಗೊತ್ತಾಗಲ್ಲ ನಮಗೆ, ಬಡ್ಕೊಳ್ತಾನೆ ಇರ್ತವೆ, ನಿಲ್ಸಲ್ಲ, ಅಳ್ತಾನೆ ಇರ್ತವೆ ಮಕ್ಳುಗಳು. ನಾವು ಒದ್ದಾಡ್ತಾ ಇರ್ತೀವಿ, ಏನಾಗಿದೆ ಏನಾಗಿದೆ, ಹೊಟ್ಟೆ ಮುಟ್ತೀವಿ, ತಲೆ ಮುಟ್ತೀವಿ, ಬೆನ್ನು ಮುಟ್ತೀವಿ, ಕೈ ಮುಟ್ತೀವಿ, ಕಾಲು ಮುಟ್ತೀವಿ, ಏನೂ ಸರಿ ಹೋಗೋದಿಲ್ಲ. ಸೊ ಈ ಹೊಟ್ಟೆ ನೋವು ಬಂದಿರತಕ್ಕಂಥ ಮಕ್ಕಳಿಗೆ ತುಂಬ ಸರಳವಾದ ಒಂದು ವಿಧಾನವನ್ನು ಬಳಸಿದ್ರೆ ಸಾಕು. ದಯಮಾಡಿ ವೀಳ್ಯದೆಲೆನ ತೆಗೆದುಕೊಳ್ಳಿ. ವೀಳ್ಯದೆಲೆಗೆ ಹರಳೆಣ್ಣೆಯನ್ನು ಸವರಬೇಕು. ವೀಳ್ಯದೆಲೆಗೆ ಹರಳೆಣ್ಣೆಯನ್ನು ಸವರಿ ಅಣತೆಯಲ್ಲಿ ಬಿಸಿ ಮಾಡಿ, ಅಣತೆಯನ್ನು ಹಿಡಿಬೇಕು. ಅಣತೆಯಲ್ಲಿ ಬಿಸಿ ಮಾಡಿ ಆ ಸುಮಾರು ಬೆಚ್ಚಗಿರ್ತಕ್ಕಂಥ, ತುಂಬ ಕಾಯಿ ಸುಟ್ಟೋಗೋ ಅಂಥ ಎಲೆ ಸುಡಬಾರ್ದು, ಸಾಮಾನ್ಯವಾಗಿ ಬಿಸಿ ಇರ್ತಕ್ಕಂಥ ಆ ಒಂದು ವೀಳ್ಯದೆಲೆಯನ್ನು ತೆಗೆದು ಮಗುವಿನ ಹೊಟ್ಟೆಯ ಮೇಲೆ ಇಟ್ಟರೆ, ಒಂದು ನಾಲ್ಕೈದು ಬಾರಿ ಮಗುವಿನ ಹೊಟ್ಟೆ ಮೇಲೆ ಇಟ್ಟರೆ ಇದರಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳು ಮತ್ತು ಇದರಿಂದ ಬರ್ತಕ್ಕಂಥ ಶಾಖದಿಂದ ಆ ಮಗು ಅಳ್ತಾ ಇರ್ತಕ್ಕಂಥ, ಹೊಟ್ಟೆ ನೋವಿಂದ ಬಳಲ್ತಾ ಇರ್ತಕ್ಕಂಥ ಮಗು ಏನಾಗುತ್ತೆ ಅಂದರೆ ಆ ಹೊಟ್ಟೆ ನೋವು ಪರಿಹಾರ ಆಗಿ ಅಳೋದನ್ನು ನಿಲ್ಲಿಸುತ್ತೆ. ನೋಡಿ ಸ್ನೇಹಿತರೆ, ಪ್ರತಿಯೊಂದು ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಪ್ರತಿಯೊಂದು ಗಿಡಮೂಲಿಕೆಗಳಲ್ಲೂ ಕೂಡ ಅದ್ಭುತವಾದ ಒಂದು ಔಷಧಿ ಗುಣ ಇದೆ. ಇದರ ಒಂದು ಸದುಪಯೋಗವನ್ನು ನಾವು ಮಾಡ ಬಳಸ್ಕೋಬೇಕು, ತಿಳ್ಕೋಬೇಕು, ತಿಳ್ಕೊಂಡು ಬಳಸ್ಕೋಬೇಕು ಸ್ನೇಹಿತರೆ. ಸ್ನೇಹಿತರೆ, ದಯಮಾಡಿ ನಿಮ್ಮ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ತೋಟದ ಗುಡ್ದಳ್ಳಿನಲ್ಲಿ ಪ್ರತಿ ದಿವಸ ಆರು ಗಂಟೆಯಿಂದ ಏಳು ಗಂಟೆ ಏಳುವರೆವರೆಗೆ ಮತ್ತು ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ನಿಮ್ಮ ಕಣ್ಣಿನ ಸಮಸ್ಯೆಯಿಂದ ಪರಿಹಾರ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.